ಹೆಣ್ಣು ಮಕ್ಕಳು ಕೂಡ ಮಾಸ್ಟರ್ಬೇಷನ್ ಮಾಡ್ಕೊಳ್ತಾರೆ, ಅವರು ಅದರಿಂದ ತೃಪ್ತಿ ಆಗ್ತಾರ?
ಇಲ್ಲ, ಈಗ ಹೆಣ್ಮಕ್ಳು ಗಂಡ್ ಮಕ್ಳು ಅಂತ ಡಿಫರೆನ್ಸ್ ಏನಿಲ್ಲ. ಸೆಕ್ಸ್ ಅನ್ನೋಂಥದ್ದು ಮನುಷ್ಯನಿಗೆ ಪ್ರತಿಯೊಬ್ಬರಿಗೂ ಅವಶ್ಯಕತೆವಾಗಿರುವಂಥದ್ದು. ಆರೋಗ್ಯಯುತವಾಗಿರೋ ವ್ಯಕ್ತಿ ಆಗ್ಬೇಕಾಗಿದ್ರೆ ಅದರಿಂದ ತುಂಬಾ ಸಹಾಯ ಇದೆ. ಇಲ್ಲಾಂದ್ರೆ ಮಾನಸಿಕವಾಗಿ ಖಿನ್ನತೆಗೆ ಆಗ್ತಾರೆ, ಶರೀರ ತುಂಬಾ ಸ್ಟಿಫ್ ಆಗಿರುತ್ತೆ, ಈ ಎಲ್ಲ ಇರುತ್ತೆ. ಮತ್ತೆ ಹೆಣ್ಮಕ್ಳನ್ನು ಮಾಸ್ಟರ್ಬೇಷನ್ ಮಾಡ್ಕೊಳ್ಳೋಂಥದ್ದು ತುಂಬಾ ಜನ ಇವತ್ತಿಗೆ, ಅಂದ್ರೆ ಮೊದಲೇ ಕಾಲದಲ್ಲಿ ಮಾಸ್ಟರ್ಬೇಷನ್ ಮಾಡ್ಕೊಳ್ಳೋಂಥದ್ದು ಹೆಣ್ಮಕ್ಳು ತುಂಬಾ ಕಡಿಮೆ ಇತ್ತು. ಬಟ್ ಇವಾಗ ಟ್ರೆಂಡ್ ಚೇಂಜ್ ಆಗಿರೋದ್ರಿಂದ ಮತ್ತೆ ಇವಾಗ ಈ ಸುಮಾರು ಒಂದು 10-15 ವರ್ಷದಿಂದ ಈ ಯಂಗ್ಸ್ಟರ್ಸ್ ಎಲ್ಲಾನು ಹೆಣ್ಮಕ್ಳನ್ನು ಮಾಸ್ಟರ್ಬೇಷನ್ ಮಾಡ್ಕೋತಾ ಇದ್ರೆ, ಅದನ್ನ ಯಾವಾಗ ಅವ್ರಿಗೆ ಆಸಕ್ತಿ ಅಥವಾ ಆ ಸ್ಥಿತಿಯಲ್ಲಿ ಇರ್ತಾರೆ ಆವಾಗ ಮಾಡ್ಕೊಂಡ್ರೆ ಒಳ್ಳೇದಿರುತ್ತೆ. ಪದೇ ಪದೇ ಒಂದ್ ದಿನಕ್ಕೆ 3 ಸಾರಿ 4 ಸಾರಿ ಮಾಡ್ಕೊಳ್ಳೋಂಥದ್ದು, ಮತ್ತೆ ಬೇರೆ ಬೇರೆ ಏನಾದ್ರೂ ಯೂಸ್ ಮಾಡುವಂಥದ್ದು, ಅಂದ್ರೆ ಅನ್ಎಥಿಕಲ್ ಆಗಿರೋಂಥದ್ದು, ಈ ಥರದ್ನ ಎಲ್ಲ ಮಾಡ್ತಾರೆ. ಆವಾಗ ಸಾಕಷ್ಟು ತೊಂದರೆ ಆಗುತ್ತೆ. ಅದು ಡಿಪೆಂಡ್ಸ್ ಅಪಾನ್ the persons, ಇದನ್ನ ಎಡಿಕ್ಷನ್ ಆಗ್ತಾ ಇರ್ತಾರೆ. ಅದಕ್ಕಾಗಿ weekly once or 15 days once, ಹೇಗೆ ನಾನು ಮೇಲಲ್ಲಿ ಹೇಳಿದ್ದೆ, ಗಂಡ್ ಮಕ್ಕಳಲ್ಲಿ ಹೇಳಿದ್ದೆ, ಫೀಮೇಲಲ್ಲೂ ಅದೇ ತರ ಇರುತ್ತೆ.
ಮಾಸ್ಟರ್ಬೇಷನ್ ಮಾಡ್ಕೊಳ್ಳೋದ್ರಿಂದ ಮದುವೆ ನಂತರ ಹೆಣ್ಣು ಮಕ್ಕಳಿಗೆ ಗರ್ಭಧರಿಸಲು ಏನಾದರೂ ತೊಂದರೆ ಆಗುತ್ತಾ?
ಇಲ್ಲ, ಖಂಡಿತ ತುಂಬಾ ಹೆವಿಯಾಗಿ ಮಾಡ್ಕೋತಾ ಇದ್ರೆ ಪ್ರಾಬ್ಲಮ್ ಆಗುತ್ತೆ, ಪ್ರಾಬ್ಲಮ್ ಆಗುತ್ತೆ. ಲೈಂಗಿಕ ಮದುವೆ ಆದ್ಮೇಲೆ ಗಂಡ ಹೆಂಡತಿ ಒಪ್ಪಂದದ ಮೇರೆಗೆ ಅಥವಾ ಮದುವೆ ಆಗಿರ್ತಾರೆ, ಅದನ್ನ ಮಾಡುವಂಥದ್ದು ಒಳ್ಳೇದು. ಬಟ್ ಅದನ್ನ ಬಿಟ್ಟು ಅವರಾಗೇನೆ ಹೆಂಡತಿ ಇದ್ದು ಗಂಡ ಇದ್ದು ಮಾಸ್ಟರ್ಬೇಷನ್ ಮಾಡ್ಕೊಳ್ಳೋದ್ರಿಂದ ಅವ್ರ ವೈವಾಹಿಕ ಸಂಬಂಧದಲ್ಲಿ ಹದಗೆಡ್ತಾ ಹೋಗುತ್ತೆ. ಇದೇ ಕಾರಣದಿಂದ ಸಾಕಷ್ಟು ಡೈವರ್ಸ್ಗಳಾಗ್ತಾರಂಥದ್ದು ಕಾರಣ, ಮೇನ್ ಕಾರಣ ಆಗಿರುವಂಥದ್ದು.
ಸಕ್ಕರೆ ಕಾಯಿಲೆ ಇರುವಂಥವರು ಲೈಂಗಿಕ ನಿರಾಸಕ್ತಿಯಿಂದ ಬಳಲ್ತಾ ಇರ್ತಾರೆ, ಯಾಕೆ?
High sugar, hyperglycaemia, hypoglycaemia ಅಂತ ತುಂಬಾ ಶುಗರ್ ಇರೋರ್ಗೆ ಏನಾಗುತ್ತೆ, ನರ ದೌರ್ಬಲ್ಯ ಆಗುತ್ತೆ, ಅವ್ರಿಗೆ ವೀಕ್ನೆಸಸ್ ಇರುತ್ತೆ. ಇದು ಬಹಳಷ್ಟು ಜನಕ್ಕೆ ಅಂದ್ರೆ ಆಫ್ಟರ್ 40, 40, 45 ಆದ್ಮೇಲೆ ಬಹಳಷ್ಟು ಜನಕ್ಕೆ ಶುಗರ್ ಬರುತ್ತೆ. Because life style disorder, ಪ್ರತಿಯೊಬ್ಬಂದ ಆಹಾರ ಮತ್ತು ವಿಹಾರ ಕಂಪ್ಲೀಟ್ ಆಗಿ ಬದಲಾಗಿ ಹೋಗ್ಬಿಟ್ಟಿದೆ. ಮತ್ತೆ ಈ ಕಾರಣದಿಂದನೇ ನರ ದೌರ್ಬಲ್ಯ ಆಗುತ್ತೆ. ಇದು ತುಂಬಾ ಸಾಕಷ್ಟು ಜನಕ್ಕೆ ನರ ದೌರ್ಬಲ್ಯ ಆಗಿರೋರ್ಗೆ ಕಿಡ್ನಿ ಡ್ಯಾಮೇಜಸ್ ಆಗುತ್ತೆ. ಅಂದ್ರೆ ಶುಗರ್ ಇಂದನ, ಹೈ ಶುಗರ್ ಆಗಿರೋದ್ರಿಂದ ಕಿಡ್ನಿ ಡ್ಯಾಮೇಜ್ ಆಗುತ್ತೆ. ಕಿಡ್ನಿ ಡ್ಯಾಮೇಜ್ ಇಂದ ಬೇರೆ ಬೇರೆ ಅಂದ್ರೆ ನರ್ವಸ್ ಸಿಸ್ಟಮ್ಗೆ ಎಫೆಕ್ಟ್ ಆಗುತ್ತೆ. ಆ ಕಾರಣದಿಂದ ಬಹಳಷ್ಟು ಜನಕ್ಕೆ ಲೈಂಗಿಕವಾಗಿ ಆ ಶಕ್ತಿ ತುಂಬಾ ನಿರಾಸಕ್ತಿ ಆಗಿರ್ತಾರೆ. ಅಂಥವ್ರಿಗೆ ನೋಡಿ ಬಹಳಷ್ಟು ಜನಕ್ಕೆ ಅಂದ್ರೆ ಇನ್ನೊಂದು ಏನಂದ್ರೆ ಇದಕ್ಕೆ ಸಂಬಂಧಪಟ್ಟಂತ ಔಷಧಿಗಳನ್ನ ತಗೋತಾ ಇರ್ತಾರೆ. ಈಗ ಶುಗರ್ ಇರೋರ್ಗೆ ಮತ್ತೆ ಹೈಪರ್ ಟೆನ್ಷನ್ ಅಂದ್ರೆ BP ಇರೋರು ಈ ಲೈಂಗಿಕ ಆಸಕ್ತಿ ಕಡಿಮೆ ಆಗಿದೆ ಅನ್ನೋದಕ್ಕೇ ಅವರು ಟ್ಯಾಬ್ಲೆಟ್ಸ್ ನ ತಗೋತಾ ಇರ್ತಾರೆ. ಈ ವಯಗ್ರ ಬೇರೆ ಬೇರೆ ಟ್ಯಾಬ್ಲೆಟ್ಸ್ ನ ತಗೋತಾರೆ, ಅವ್ರಿಗೆ ಸಾಕಷ್ಟು ತೊಂದರೆ ಆಗುತ್ತೆ. Without doctor advice, without qualified doctor advice, medical doctor advice ಇಲ್ದೇನೆ ಯಾವ್ದಾದ್ರು ಸೋಷಿಯಲ್ ಮೀಡಿಯಾದಲ್ಲೋ ಅಥವಾ ಸೋಷಿಯಲ್ ಮೀಡಿಯಾ, ಫೇಸ್ಬುಕ್, ವಾಟ್ಸಪ್ ಇದರಲ್ಲಿ ಡಾಕ್ಟರ್ಸ್ ಇರ್ತಾರೆ. ಅಂದ್ರೆ ಈ ಫೇಕ್ ಆಗಿ ಮಾಹಿತಿನ ಕೊಡ್ತಾ ಇರ್ತಾರೆ. ವಾಟ್ಸಪ್ ಯೂನಿವರ್ಸಿಟಿ, ಫೇಸ್ಬುಕ್ ಯೂನಿವರ್ಸಿಟಿ ಕಲ್ತಿರೋಂಥವ್ರು ಇರ್ತಾರೆ. ಅಂಥವ್ರದ್ದು ಮಾಹಿತಿನ ತಗೋಬಾರ್ದು.
ಕಾರಣ ಏನಂದ್ರೆ, ನಂದೇ ಒಂದು ಪೇಷಂಟ್ ಒಬ್ರು ಏನಂದ್ರೆ ಹೈಪರ್ ಟೆನ್ಷನ್ ಇತ್ತು, ತುಂಬಾ ಹೈ BP ಇತ್ತು. ಅವ್ರಿಗೆ ಏನಂದ್ರೆ ಅವ್ರು BP ಮಾತ್ರೆ ತಗೋತಾ ಇದ್ರ ಜೊತೆ ಜೊತೆಲೇನೆ ಈ ಲೈಂಗಿಕ ಸಂಬಂಧಪಟ್ಟಂಗೆ ಸಿಡ್ನಾಫಿಲ್ ಸಿಟ್ರೇಟ್ ಅಂತ ಒಂದು ಟ್ಯಾಬ್ಲೆಟ್ ನ ತಗೊಂಡಿರುವಾಗ ಅವ್ರಿಗೆ ಸಾಕಷ್ಟು ತೊಂದರೆಗಳಾಯ್ತು. ಅಂದ್ರೆ ಹೈ BP ಆಗಿ ಸಾಕಷ್ಟು ಕುಸ್ತು ಬಿದ್ದಿರುವಂತದ್ದು ಇತ್ತು. ಹಾಗಾಗಿ ಡಾಕ್ಟರ್ ಅಡ್ವೈಸ್ ಇಲ್ಲದೆ ಯಾವುದೇ ಟ್ಯಾಬ್ಲೆಟ್ ಗಳನ್ನ ಮೆಡಿಕಲ್ ಸ್ಟೋರ್ ಇಂದ ತಗೊಳ್ಳೋಂಥದ್ದು ಅಥವಾ ಸೆಲ್ಫ್ ಮೆಡಿಕೇಶನ್ ಮಾಡ್ಕೊಳ್ಳೋಂಥದ್ದು ಅಥವಾ ಕ್ವಾಲಿಫೈಡ್ ಇಲ್ದೇ ಇರೋಂಥ ಡಾಕ್ಟರ್, ಅಂದ್ರೆ ಕ್ವಾಲಿಫೈಡ್ ಇಲ್ದೇ ಇರೋಂಥ ಅನ್ಯ ಅಂದ್ರೆ ಮಾಹಿತಿ ಗೊತ್ತಿಲ್ದಿರೋಂಥವ್ರ ಕಡೆಯಿಂದ ಫೇಸ್ಬುಕ್ ಅಲ್ಲೂ ತಗೊಳ್ಳೋಂಥದ್ದು ತಪ್ಪಾಗುತ್ತೆ. ಅದರಿಂದ ಸಾಕಷ್ಟು ಆರೋಗ್ಯದ ಮೇಲೆ ಪರಿಣಾಮ ಆಗುತ್ತೆ ಮತ್ತು ಜೀವಘಾತಕ ಆಗುವಂತ ಚಾನ್ಸಸ್ ಸಾಕಷ್ಟು ಇರುತ್ತೆ.
ಸಕ್ಕರೆ ಕಾಯಿಲೆ ಇರುವವರಿಗೆ ಮಕ್ಕಳಾಗಲ್ವಾ?
ಆ ಥರದ್ದೇನಿಲ್ಲ. ಶುಗರ್ ಇರೋರಿಗೆ ಮಕ್ಕಳಾಗುವಂಥದ್ದಂತಲ್ಲ, ಅವ್ರದ್ದು ಸ್ಪರ್ಮ್ ಕೌಂಟು, ಮೊಟಿಲಿಟಿ ಕೌಂಟ್ ಎಷ್ಟಿರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಶುಗರು BP ಇರೋರಿಗೆ ಮಕ್ಕಳಾಗಲ್ಲ ಅಂತ ಆ ಥರದ್ದು ಏನಿಲ್ಲ. ಆದ್ರೆ ಏನಂದ್ರೆ ಅವ್ರಿಗೆ ನಿರಾಸಕ್ತಿ ಇರುತ್ತೆ ಜಾಸ್ತಿ, ಮತ್ತೆ ಸ್ಟ್ರೆಂಗ್ತ್ ಇರಲ್ಲ. ಇಮ್ಯುನಿಟಿ ಪವರ್ ಕಡಿಮೆ ಇರೋದಕ್ಕೆ ಅವ್ರು ಲೈಂಗಿಕವಾಗಿ ಇದು ಏನು ಸ್ಟ್ರೆಂಗ್ತ್ ಇರೋದಿಲ್ಲ, ಇದೇ ಕಾರಣ. ಈ 40ರಿಂದ 45 ವಯಸ್ಸಿನವರಿಗೆ ಅಂದ್ರೆ 30ರಿಂದನೇ ಶುರು ಆಗ್ತಾ ಇದೆ. 30ರಿಂದ ಅಪ್ ಟು 60 ವರೆಗೂ ಇದು BP sugar ಯಾವಾಗ ಬರುತ್ತೆ ಅಂತ ಗೊತ್ತಾಗಲ್ಲ. Because depends upon the because lifestyle ತುಂಬಾ ಬದಲಾಗ್ಬಿಡುತ್ತೆ. ಪ್ರತಿಯೊಬ್ಬ ವ್ಯಕ್ತಿ, ಆರೋಗ್ಯಯುತವಾಗಿರೋ ವ್ಯಕ್ತಿ ಮಿನಿಮಮ್ 8 ಗಂಟೆ ನಿದ್ರೆ, 6 ಗಂಟೆ ಕೆಲಸ ಮಾಡ್ಬೇಕಾಗಿರೋಂಥದ್ದು ಮತ್ತು ಆಹಾರ ವಿಹಾರ ಕರೆಕ್ಟ್ ಆಗಿರೋಂಥದ್ದು, ಅದು ಬಹಳ ಇಂಪಾರ್ಟೆಂಟ್ ಆಗಿದೆ. ಆ ಕಾರಣದಿಂದನೇ ಇದೆಲ್ಲ ಆಗ್ತಾ ಇರೋಂಥದ್ದು.
ಶುಗರ್, BP ಕಾಯಿಲೆಗೆ ತುತ್ತಾಗಬಾರದು ಅಂದರೆ ಏನು ಮಾಡಬೇಕು?
ಪ್ರತಿದಿನ ಮಿನಿಮಮ್ 40 ಮಿನಿಟ್ಸ್ ನ ವಾಕ್ ಮಾಡೋಂಥದ್ದು, ಯೋಗ ಮಾಡೋಂಥದ್ದು, ವ್ಯಾಯಾಮ ಮಾಡೋಂಥದ್ದು, ಜಿಮ್ ಮಾಡುವಂಥದ್ದು, ಪ್ರಾಣಾಯಾಮ ಮಾಡುವಂಥದ್ದು, depends upon their physical condition. ಈಗ ಹೈ BP ಇರೋರು ಸಿಕ್ಕಾಪಟ್ಟೆ ಜಾಗ್ ಮಾಡೋದಾಗ್ಲಿ ವಾಕ್ ಮಾಡೋದಕ್ಕಾಗಲ್ಲ, ಹೈ ಶುಗರ್ ಇರೋರ್ನು ವಾಕ್ ಮಾಡೋದಲ್ಲ. ಇದನ್ನ ಎಲ್ಲಾನು ಅಡ್ವೈಸ್ ಡಾಕ್ಟರ್ ಕಡೆಯಿಂದ ಅಡ್ವೈಸ್ ತಗೊಂಡೇ ಅವ್ರು ವಾಕ್ ಮಾಡ್ಲಿ, ಅಥವಾ ವಾಕ್ ಮಾಡೋದಕ್ಕೆ ಏನ್ ತೊಂದ್ರೆ ಇಲ್ಲ, ಜಿಮ್ ಮಾಡೋದಾಗ್ಲಿ, ಪ್ರಾಣಾಯಾಮ ಮಾಡೋದಾಗ್ಲಿ ಅಥವಾ ರನ್ ಮಾಡೋದಾಗ್ಲಿ, ಇಂಥವ್ರು ಡಾಕ್ಟರ್ ಅಡ್ವೈಸ್ ತಗೊಂಡು ಮಾಡಿದ್ರೆ ಒಳ್ಳೇದು.